ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಪೂಜಾ ಮತ್ತು ರೋಹಿಣಿಯ ಫ್ರೆಂಡ್ಶಿಪ್ಪನ್ನು ಕಟ್ಟಾಗಿ ಹೇಳ್ತಾರೆ. ಆಗ ಪೂಜೆಗೆ ತುಂಬಾ ಕೋಪ ಬಂದು, ಆಯಿತು ಕಣೆ, ಇನ್ಮೇಲೆ ನಮ್ಮ ಮನೆಗೆ ಬರಬೇಡ ಅಂತ ಹೇಳ್ಬಿಟ್ಟು ಮನೆಯಿಂದ ಹೊರಗೆ ಹಾಕ್ಬಿಡ್ತಾಳೆ ರೋಹಿಣಿಗೆ. ಅಷ್ಟರಲ್ಲಿ ಅವಳ ಹತ್ರ ಜಗಳ ಮಾಡ್ಕೊತ ಮಾತಾಡಿ ರೂಮ್ ಒಳಗೆ ಬರ್ತಾಳೆ ಪೂಜಾ. ಆಗ ಮತ್ತೆ ಡೋರ್ ಶಬ್ದ ಆಗುತ್ತೆ. ಆಗ ಮತ್ತೆ ಓಪನ್ ಮಾಡಿ ನೋಡ್ತಾಳೆ. ಹಾಗೆ ಪೂಜೆನ ಪಾಲ್ ಫಾಲೋ ಮಾಡ್ತಿರ್ತಾನಲ್ಲ ಆ ಹುಡುಗನೇ ಬಂದು ನಿಂತಿರ್ತಾನೆ. ಓ ನೀವಾ ಅಂಥೇಳಿ, ಹಬ್ಬ ನೀವು ಎರಡು ದಿವಸದಿಂದ ಹೊರಗೆ ಬರಲಿಲ್ಲಲ್ಲ, ಏನಾಯಿತು ಏನು ಅಂಥೇಳಿ ಟೆನ್ಷನ್ ಆಗಿತ್ತು ಅಂಥೇಳಿ ಆ ಹುಡುಗ ಹೇಳ್ತಾನೆ. ಹೌದಾ, ನಾನು ನಾನು ಎರಡು ದಿನ ಆಫೀಸಿಗೆ ರಜೆ ಹಾಕಿದ್ನಿ ಅಂತ ಹೇಳಿಬಿಟ್ಟು ಪೂಜೆ ಹೇಳ್ತಾಳೆ. ಆದರೆ ನಾನು ಇದೇ ಟೈಮ್ಗೆ ಆಫೀಸಿಗೆ ಹೋಗ್ತೀನಂತ ನಿಮಗೆ ಗೊತ್ತು ಅಂತೇಳಿ, ಅದು ಅದು ಅಂಥೇಳಿ ರಾಗ ಎಳಿತಾ ಇರ್ತಾನೆ ನಾಚ್ಕೊಂಡು. ಆಗ ಪೂಜೆ ಸುಮ್ಮನಾಗ್ಬಿಡ್ತಾಳೆ. ನಮ್ಮ ನೀವ್ಯಾಕೆ ನನ್ನ ಇಲ್ಲಿ ಇಷ್ಟೊಂದು ಇದು ಹಾಗಾದರೆ ನನ್ನ ಫಾಲೋ ಮಾಡ್ತಾಯಿದ್ದೀರಾ ನೀವು ಅಂತ ಹೇಳಿಬಿಟ್ಟು ಪೂಜೆ ಕೇಳಿದಾಗ, ಹೌದು ಪ್ರೀತಿ ಮಾಡೋರು ಇಂದ ನೀವಂದರೆ ನನಗಿಷ್ಟ ಪ್ರೀತಿ ಅಂಥೇಳಿ, ಹಾಗಾಗಿ ಈ ರೀತಿ ಮಾಡ್ತಾಯಿದ್ದೀನಿ ಅಂತ ಹೋದಾಗ, ಏನು ನನ್ನ ಮೇಲೆ ಪ್ರೀತಿನ ಅಂತ ಹೇಳ್ತಾರೆ. ಹ್ಞೂ ಅಂಥೇಳಿ ಹೇಳ್ಬಿಟ್ಟು ಅವನು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಅದೇನೇ ಯೋಚನೆ ಮಾಡ್ಕೊತ ನೆನೆಸ್ಕೊಳ್ತಾ ಪೂಜಾ ರೂಮ್ ಒಳಗಡೆ ಬರ್ತಾಳೆ. ಆಗ ಮತ್ತೆ ಮೀನಾ ಬರ್ತಾಳೆ. ಆಗ ಅವ್ರು ನೋಡಿ ಬಂದು, ಓ ನೀವಾ ಮೀನಾ ಅವರೇ, ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಒಳಗಡೆ ಕರೀತಾಳೆ. ಏನು ಪೂಜಾ ಅವರೇ ಇಷ್ಟೊಂದು ಖುಷಿಯಾಗಿದ್ದೀರಾ, ಏನು ಇಷ್ಟೊಂದು ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಮೀನಾ ಕೇಳ್ತಾಳೆ. ಏನಿಲ್ಲ, ಈಗ ಒಂದು ರೊಮ್ಯಾಂಟಿಕ್ ಸೀನ್ ನಡೀತು, ಹಾಗಾಗಿ ನಿಮ್ಮನ್ನೇ ನೆನೆಸ್ಕೊ ನೆನೆಸ್ಕೊಳ್ತಾ ಇದ್ದೆ, ಅಷ್ಟರಲ್ಲಿ ನೀವೇ ಬಂದಿದ್ದೀರಾ ನೋಡಿ ಅಂಥೇಳಿ ಪೂಜೆ ಹೇಳ್ತಾಳೆ. ಹೋ ನನ್ನನ್ನು ಅಂತ ಹೇಳ್ತಾರೆ. ಏನು ಅದೇ ನಾನು ಅವತ್ತು ನಿಮ್ಗೆ ಹೇಳಿದ್ನಲ್ಲ, ನನ್ನನ್ನು ಒಂದು ಹುಡುಗ ಫಾಲೋ ಮಾಡ್ತಾ ಇದ್ದಾನೆ ಅಂಥೇಳಿ, ಅವ್ನು ಬಂದಿದ್ದ ಅಂಥೇಳಿ ಪೂಜೆ ಹೇಳ್ತಾಳೆ. ಹಾಗಾದರೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ವ ಅಂಥೇಳಿ ಮೀನಾ ಹೇಳಿದಾಗ, ಅಯ್ಯಯ್ಯೋ ಅವನು ಆ ಥರದ ಹುಡುಗ ಅಲ್ಲ, ತುಂಬ ಒಳ್ಳೆ ಹುಡುಗ ಅಂತ ಕಾಣಿಸ್ತಾನೆ ಅಂತೇಳಿ. ಯಾವುದಕ್ಕೂ ಒಂದ್ಸಲ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಿ, ಇಲ್ಲ ಹುಷಾರಾಗಾದರೂ ಇರಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಯಿತು ಮೀನಾ ಅವರೇ, ಈಗ ಈ ಹುಡುಗರು ಒಳ್ಳೆಯವರು ಹೌದು ಅಲ್ವೋ ಅಂತ ನಾವು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂಥೇಳಿ ಹೇಳಿ ಮೀನಾ ಅವರೇ ಅಂತಾರೆ. ಓ ಅದಾ, ನೀವು ಈಗ ಫೋನನ್ನು ಒಂದು ದಿವಸ ಒಂದು ನೀವು ಕೇಳಿ ಅವ್ನು ಕೊಟ್ಟರೆ ಒಳ್ಳೆಯವನು, ಕೊಡಲಿಲ್ಲ ಅಂದರೆ ಅದರಲ್ಲಿ ಏನೋ ಸೀಕ್ರೆಟ್ ಇದೆ, ಹಾಗಾಗಿ ಅದನ್ನು ನನಗೆ ಕೊಡ್ತಾಯಿಲ್ಲ ಅಂಥೇಳಿ ತಿಳಿಯುತ್ತೆ ಅಂದರೆ. ಅದರಿಂದ ಹೇಗೆ ತಿಳಿಯುತ್ತೆ ಮೀನಾ ಅವರೇ ಅಂತ. ಈಗ ಎಲ್ಲರೂ ಫೋನಲ್ಲೇ ಮುಳುಗೋಗಿರ್ತಾರೆ, ಆದರೆ ಅದರದ್ದೆಲ್ಲ ಸೀಕ್ರೆಟು ಆ ಫೋನ್ ಒಳಗಡೆ ಇರುತ್ತೆ. ಅದು ಇದ್ದರೆ ಅವ್ರು ಕೊಡಲ್ಲ, ಇಲ್ಲದೇ ಇದ್ದರೆ ಏನೂ ಇಲ್ಲ ಅನ್ನೋದಾದರೆ ಅವ್ರು ಕೊಡ್ತಾರೆ, ತುಂಬ ಒಳ್ಳೆಯವರು ಅಂಥೇಳಿ ಹೇಳ್ಬೋದು ಅಂಥೇಳಿ ಮೀನಾ ಹೇಳ್ತಾರೆ. ಓ ಹೌದಾ, ಹಾಗಾದರೆ ಒಂದು ಸಲ ಟ್ರೈ ಮಾಡಿ ನೋಡ್ತೀನಿ ಅಂತ ಹೇಳಿಬಿಟ್ಟು ಮೀನಾ ಕೂಡ ಮಾತಾಡ್ಕೊಂಡು, ನೀವು ಎಷ್ಟು ಚೆನ್ನಾಗಿ ನಾಚ್ಕೊಳ್ತಾ ಇದ್ದೀರಲ್ವ, ನಿಮ್ಮದೊಂದು ಫೋಟೋ ತೆಗೆದು ತೋರಿಸ್ತಾ ಇದ್ದೀನಿ ತಡಿ ಅಂತ ಹೇಳಿಬಿಟ್ಟು ಮೀನಾ ಪೂಜನ್ ಫೋಟೋ ತೆಗೆದ್ಬಿಟ್ಟು ಅವಳಿಗೆ ತೋರಿಸಿ ಮನೆಯಿಂದ ಇಲ್ಲೇ ಹಾಗೆ ಹೊರಗೆ ಬಂದಿದ್ದೆ, ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಹೊರಟು ಹೋಗ್ತಾಳೆ.
ಈ ಕಡೆ ರೋಹಿಣಿ ಮನೆಗೆ ಬರ್ತಾಳೆ. ಮನೆಯವರು ಎದ್ದು ಕೂತ್ಕೊಂಡು ನೋಡ್ತಾ ಇರ್ತಾಳೆ. ಮನೆಯಲ್ಲಿ ಯಾರೂ ಇರೋದಿಲ್ಲ. ಹಾಗೆ ಹಾಲಿಗೆ ಬರ್ತಾಳೆ. ಅಲ್ಲಿ ಮೀನಾ ಕೂದಲ ಬಿಟ್ಕೊಂಡು ಕತ್ತಲಿನಲ್ಲಿ ನಿಂತ್ಕೊಂಡಿರ್ತಾಳೆ. ಆಗ ರೋಹಿಣಿ, ಯಾರ್ರೀ ನೀವು ಮೀನಾ, ಹಿಂಗ್ಯಾಕ್ರಿ ನಿಂತಿದ್ದೀರಾ, ನನಗೆ ತುಂಬ ಭಯ ಆಗ್ತಿದೆ ಅಂತ ಹೇಳಿಬಿಟ್ಟು ರೋಹಿಣಿ ಕೇಳಿದಾಗ ಮೀನಾ ಹೇಳ್ತಾಳೆ, ನಮ್ಮ ಫೋನ್ ನನ್ನ ಗಂಡನ ಫೋನ್ ಸು ಕದ್ದಿದ್ದು ನೀವೇ ಅಲ್ವಾ, ನಮ್ಮ ತಮ್ಮನ ವೀಡಿಯೋ ವೈರಲ್ ಮಾಡಿದ್ದು ನೀವೇ ಅಲ್ವಾ ಅಂಥೇಳಿ ಮನೆ ತುಂಬ ಓಡಾಡ್ಸ್ಕೊಂಡು ನೋಡ್ತಾಳೆ. ಆಗ ಅವ್ರು ತುಂಬ ಬೇಡ ಮೀನವರೇ, ಬೇಡ ಮೀನವರೇ, ನಾನಲ್ಲ ಮೀನವರೇ ಅಂತೇಳ್ಬಿಟ್ಟು ತುಂಬ ಒದ್ದಾಡ್ತಾ ಇರ್ತಾಳೆ. ಹಾಗೆ ಪಕ್ಕದಲ್ಲೇ ಮಲಗಿರೋರನ್ನ ಮನೋಜನ್ನ ಒದ್ಬಿಟ್ಟು ಬೀಳಿಸ್ಬಿಡ್ತಾಳೆ. ಆಗ ಮನೋಜ ಬಿದ್ದ ಮೇಲೆ ಎಚ್ಚರಗೊಂಡು ಹೆದರ್ಕೊಂಡು ಒಂದು ಮೂಲೆಯಲ್ಲಿ ಕುಂತ್ಕೊಂಡು ಅವ್ರ ಅಮ್ಮನಿಗೆ ಫೋನ್ ಮಾಡ್ತಾನೆ. ಅಮ್ಮ ಬಾರಮ್ಮ ಇಲ್ಲಿ ರೂಮಿಗೆ ಅಂತೇಳಿ, ಏನು ನೀನು ಇಷ್ಟೊತ್ತಲ್ಲಿ ಕರಿತಾ ಇದೀಯಾ, ಮಲ್ ನೆಮ್ಮದಿಯಾಗಿ ಮಲ್ಕೊಳಕ್ಕೂ ಬಿಡೋದಿಲ್ವಲ್ಲ ಅಂತೇಳಿ ಬೈಕೊತ ಶಾಂತಿ ರೂಮಿಗೆ ಬರ್ತಾಳೆ. ಮತ್ತೆ ರೋಹಿಣಿ ಸಡನ್ನಾಗಿ ಎದ್ದು, ಅಯ್ಯೋ ಬಿಡಿ ಮೀನವರೇ, ಬಿಡಿ ಮೀನವರೇ, ನಾನಲ್ಲ ನಾನಲ್ಲ ಅಂಥೇಳಿ ಹೇಳ್ತಾ ಕೂಗಾಡ್ತಾ ಇರ್ತಾಳೆ. ಆಗ ಶಾಂತಿ ನೋಡಿ, ಏನೋ ಇದು ಈಗ ಆಡ್ತಿದ್ದಾಳೆ ಅಂಥೇಳಿ, ಏನೋ ಅಮ್ಮ ಇವಳು ಇವರಪ್ಪ ಸತ್ತಾಗ್ಲಿಂತ್ರ ಇದೇ ರೀತಿ ಆಡ್ತಾ ಇದ್ದಾಳೆ, ಅದಕ್ಕೆ ಇವಳನ್ನ ಇನ್ನು ಫೋನ್ ಹಚ್ಚಿ ಕರೆಸಿದ್ದಂತ. ಅವಳು ಮ ಶಾಂತಿ ಮನೆಗೆ ರೂಮಿಗೆ ಬಂದ ತಕ್ಷಣ ಆವಾಗ ಮನೋಜನ ಹುಡುಕ್ತಾಳೆ. ಅವಳು ಒಂದು ಮೂಲೆಯಲ್ಲಿ ಹೆದರ್ಕೊಂಡು ಕುಂತಿರ್ತಾನೆ. ಆಗ ರೋಹಿಣಿ ರೋಹಿಣಿ ಅಂಥೇಳಿ ಶಾಂತಿ ಎಬ್ಸಿದಾಗ ಎದ್ದೇಳ್ತಾಳೆ. ಏನಾಯಿತು ಅತ್ತೆ ಅಂತ ಹೇಳಿಬಿಟ್ಟು, ಏನಾಯ್ತಮ್ಮ ನಿನಗೆ ಈ ರೀತಿ ಮಾಡ್ತಾ ಇದೆ ಅಂತ ಹೇಳ್ತಾಳೆ. ಇಲ್ಲ ಏನಾಗಿಲ್ಲ ಅತ್ತೆ, ಇದು ಓ ಇದು ಕನಸಾ ಅಂಥೇಳಿ ಅವಾಗ ಸಮಾಧಾನ ಮಾಡ್ಕೊತಾಳೆ ರೋಹಿಣಿ. ಮನೋಜ, ನೀನು ಯಾಕೋ ಅಲ್ಲಿ ಕುಂತಿದೀಯಾ ಅಂಥೇಳಿ ಶಾಂತಿ ಕೇಳಿದಾಗ, ಅಮ್ಮ ಇವಳು ಒದ್ಬಿಟ್ಟು ನನ್ನ ಬೀಳಿಸಿದ್ಲಮ್ಮ ಅಂಥೇಳಿ. ಏನೇ ಗುಂಗ್ರಿ ನನ್ನ ಮಗನ್ನೇ ಒದ್ಯಾ ಅಂತ ಹೇಳ್ತಾ, ಅಯ್ಯೋ ಅದು ಆಗಲ್ಲ ಅತ್ತೆ, ನನಗೆ ನಿದ್ದೆಯಲ್ಲಿ ಗೊತ್ತಾಗಲಿಲ್ಲ ಅಂತ ಹೇಳಿಬಿಟ್ಟು ರೋಹಿಣಿ ಹೇಳ್ತಾಳೆ. ಆಗ ಇವನು ಅವಾಗ ಶಾಂತಿ ದೇವ್ರ ಮನೆಗೆ ಹೋಗ್ಬಿಟ್ಟು ಕುಂಕುಮ ತೊಗೊಂಡು, ತಗೋ ನೀನು ಹಚ್ಕೊ, ನಿನ್ನ ಹೆಂಡ್ತಿಗೂ ಹಚ್ಚು ಅಂತ ಹೇಳ್ಬಿಟ್ಟು ಕೊಡ್ತಾಳೆ. ಆಗ ಮನೋಜ ತಾನು ಹಚ್ಕೊಂಡು ಇವಳಿಗೂ ಹಚ್ಬೇಕಾ, ಹೇಗಪ್ಪ ಹಚ್ಬೇಕು, ಆತ್ಮ ಏನಾದರೂ ಮೈಯಲ್ಲಿ ಬಂದಿದೆಯಾ ಅಂತೇಳಿ ಹೆದರ್ಕೊಂಡು ಇರ್ತಾನೆ. ಆಗ ಶಾಂತಿ ರೂಮಿಂದ ಹೊರ ಬರಬೇಕಾದ್ರೆ ಶಾಂತಿಯಿಂದನೇ ಮನೋಜ ಕೂಡ ಓಡಿ ಬರ್ತಾನೆ. ನೀನು ಯಾಕೋ ನನ್ನ ಹಿಂದೆ ಬಂದಿದ್ಯಾ ಅಂತೇಳಿ, ಅಮ್ಮ ಅಲ್ಲಿರೋದಕ್ಕೆ ಭಯ ಆಗ್ತಿದೆ ಅಮ್ಮ, ಯಾಕೋ ಅವರಪ್ಪ ಸತ್ತಾಗ್ಲಿಂತ್ರ ಹೀಗೆ ಮಾಡ್ತಾ ಇದ್ದಾಳೆ, ಈಗ ಅವರಪ್ಪನ ಆತ್ಮ ಎಲ್ಲಿ ಇವನು ಇವಳ ಮೈ ಮೇಲೆ ಬಂದಿದೆ ಏನು ಅಂತೇಳಿ ಭಯ ಪಡ್ತಾನೇ ಇರ್ತಾನೆ. ಈ ಕಡೆ ಶ್ರುತಿ ರೂಮಲ್ಲಿ ಕುಂತಿರ್ತಾಳೆ. ಆಗ ರವಿ ಬಂದು, ಏನು ಶ್ರುತಿ ಹಿಂಗೆ ಕುಂತಿದ್ಯಾ ಅಂತೇಳಿ, ಹಾಂ ಮತ್ತೆ ಹೆಂಗೆ ಕುಂದಿರ್ಬೇಕು ಅಂತೇಳಿ ಹೇಳ್ ಶ್ರುತಿ ಕೇಳ್ತಾಳೆ. ರವಿ ಹೇಳ್ತಾನೆ, ನಾವಿಬ್ಬರು ಜಿಮ್ಗಾದರೂ ಅಥವಾ ಯೋಗ ಕ್ಲಾಸಿಗಾದರೂ ಹೋಗೋಣವಾ, ಸೇರ್ಕೊಳ್ಳೋಣವಾ ಅಂತ ಹೇಳ್ಬಿಡ್ತಾರೆ. ಯಾಕೆ ಅಂತ ಹೇಳ್ಬಿಟ್ಟು, ಇಲ್ಲ ನಾವು ಆ್ಯಕ್ಟಿವ್ ಆಗಿರಬೇಕು, ಆರೋಗ್ಯವಾಗಿರ್ಬೇಕಂದ್ರೆ ನಾವು ಯೋಗ ಕ್ಲಾಸಿಗೆ ಸೇರಲೇಬೇಕು ಅಂತ ಹೇಳ್ಬಿಟ್ಟು ರವಿ ಹೇಳ್ತಾ ಇರ್ತಾನೆ. ಆಗ ನಮ್ಮ ತೂಕನೂ ಏಳುತ್ತೆ, ನಾವು ಆ್ಯಕ್ಟಿವ್ ಆಗಿರು ಇರ್ತೀವಿ ಅಂತ ಹೇಳಿಬಿಟ್ಟು ರವಿ ಹೇಳಿದಾಗ ಶ್ರುತಿಗೆ ಕೋಪ ಬಂದು, ಹಾಗಾದರೆ ನಾನೀಗ ದಪ್ಪ ಆಗಿದ್ದೀನಿ ಅಂತ ಆಡ್ಕೊಳ್ತಾ ಇದೀಯಾ ಅಂತ ಹೇಳ್ತಾನೆ. ಹಾಗಲ್ಲ ಶ್ರುತಿ, ನಾನು ಹೇಳ್ತಿರೋದು ಎನರ್ಜಿಯಾಗಿ ಆ್ಯಕ್ಟಿವ್ ಆಗಿರಬೇಕು, ಹಾಗಾಗಿ ಹೋಗೋಣ ಅಂತಂದೇಳಿ ಹೇಳ್ಬಿಟ್ಟೆ.
ಆವಾಗ ಶ್ರುತಿಗೆ ಇನ್ನೂ ಸ್ವಲ್ಪ ಕೋಪ ಮಾಡಿಕೊಂಡು, ಹೌದಪ್ಪ ನಾನೀಗ ತುಂಬ ದಪ್ಪ ಆಗಿದ್ದೀನಿ ಅಥವಾ ಆ್ಯಕ್ಟಿವ್ ಆಗಿಲ್ಲ, ಒಂದು ಏನು ಕೆಲಸನೂ ಮಾಡೋಂಗಿಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಶ್ರುತಿ ತುಂಬಾ ಬೈತಾ ಇರ್ತಾಳೆ. ಆಗ ರವಿ ತಡ್ಕೊಳಕ್ಕಾಗದೆ, ಅಮ್ಮ ತಾಯಿ ನನ್ನಿಂದ ತಪ್ಪಾಯಿತು, ನನ್ನ ಬಿಟ್ಬಿಡಮ್ಮ ಅಂತ ಹೇಳಿಬಿಟ್ಟು ರೂಮಿಂದ ಓಡೋಗ್ತಾನೆ. ಆಗ ಶ್ರುತಿ ರವಿ ಓಡೋಗೋದನ್ನು ನೋಡಿ ತುಂಬ ನಗ್ತಾ ಇರ್ತಾಳೆ. ಅಲ್ಲಿಗೆ ಮೀನಾ ಬರ್ತಾಳೆ. ಏನು ಶ್ರುತಿ, ಏನು ಮಾಡಿದ್ರಿ, ರವಿ ನೋಡಿದ್ರೆ ಆ ಥರ ಓಡೋಗ್ತಾ ಇದ್ದಾರೆ, ನೀವು ನೋಡಿದರೆ ಈ ಥರ ನಗ್ತಾ ಇದ್ದೀರಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಏನಿಲ್ಲ ಮೀನವರೇ ಹಾಗೆ ಅಂಥೇಳಿ ನಡೆದಿದ್ದನ್ನೆಲ್ಲ ಮೀನಾ ಹತ್ರ ಹೇಳ್ತಾಳೆ. ಯಾಕೆ ಶ್ರುತಿ ಹಂಗೆ ಮಾಡ್ತೀರಾ ಪಾಪ ರವಿ ಅಂತ ಹೇಳಿಬಿಟ್ಟು ಮೀನಾ ಹೇಳಿದಾಗ, ಏನಿಲ್ಲ ಮೀನವರೇ, ಯಾವ ಅವಾಗವಾಗ ಈ ರೀತಿ ಅವ್ರಿಗೆ ಉರ್ಸಿದ್ರೆ ನಮ್ಮ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೆ, ಅದಕ್ಕೆ ಈ ರೀತಿ ಮಾಡಿದ್ನಿ ಅಂತ ಹೇಳ್ಬಿಡ್ತಾರೆ. ನೀವು ಬೇಕಾದರೆ ಸೂರ್ಯನ ಮೇಲೆ ಟ್ರೈ ಮಾಡಿ ನೋಡಿ, ಇದೇ ರೀತಿ ಆಗುತ್ತೆ ಅಂತ ಹೇಳಿಬಿಟ್ಟು ಮೀನಾನು ಕೂಡ ಹೇಳ್ತಾಳೆ. ಆವಾಗ ಅಲ್ಲಿಗೆ ಸೂರ್ಯ ಮೀನಾ ಮೀನಾ ಅಂತ ಹೇಳಿಬಿಟ್ಟು ಬರ್ತಾನೆ. ಶ್ರುತಿ ಅವ್ರು ಬಂದರು, ನಾನು ಇದೇ ರೀತಿ ಮಾಡ್ತೀನಿ ತಡಿ ಅಂತ ಹೇಳಿಬಿಟ್ಟು ಮೀನಾ ಕೂಡ ಅಡುಗೆ ಮನೆಗೆ ಹೋಗ್ತಾಳೆ. ಅಲ್ಲಿಗೆ ಮೀ ಸೂರ್ಯ ಅಡುಗೆ ಮನೆಗೆ ಹೋಗಿ ಮೀನಾ ಒಂದು ಟೀ ಮಾಡಿಕೊಡೆ ಅಂತ ಹೇಳ್ತಾಳೆ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಕರಿದು ಮಾಡ್ಕೊಳ್ಳ ಅಥವಾ ಬ್ಲ್ಯಾಕ್ ಟೀನಾ ಅಥವಾ ಹಾಲು ಹಾಕಿ ಮಾಡ್ಕೊಳ್ಳ ಅಂತೇಳಿ. ಹಾಲು ಹಾಕೇ ಮಾಡಿಕೊಡೆ, ನಾನು ಯಾವತ್ತೇ ಕರೆಕ್ಟ್ ಬ್ಲ್ಯಾಕ್ ಟೀ ಕುಡ್ದಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗಾದರೆ ನಿನ್ನೆ ಹಾಲಿದೆ ಅವ್ನು ಮಾಡ್ಕೊಳ್ಳ, ಇವತ್ತಿನ ಹಾಲಿದೆ ಅದೆಲ್ಲ ನಿನಗೆ ಗೊತ್ತಿರುತ್ತೆ ಕಣೆ, ಯಾವುದಾದ್ರೂ ಒಂದು ಹಾಲಲ್ಲಿ ಮಾಡಿಕೊಡು ಅಂತ ಹೇಳ್ತಾಳೆ. ಆವಾಗ ಫ್ರಿಜ್ ಕಡೆ ಹೋಗ್ಬಿಟ್ಟು ಅಯ್ಯೋ ಹಾಲೇ ಇಲ್ಲ ರೀ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹಾಲು ಇಲ್ಲ ಅಂದರೂ ಕೂಡ ಇಷ್ಟೆಲ್ಲ ಪ್ರಶ್ನೆ ಕೇಳಿದ್ಯಾ ನೀನು, ನಿನ್ನ ಹೋಗಿ ನಾನು ಟೀ ಕೇಳಿದ್ನೆಲ್ಲ ಹೋಗಲಿ ಬಿಡು ಬೇಡ ನನಗೆ ಅಂತೇಳ್ಬಿಟ್ಟು ಕೋಪ ಮಾಡ್ಕೊಂಡು ಹೋಗ್ತಿರ್ತಾನೆ. ಅಯ್ಯಯ್ಯೋ ಸಾರಿ ಸಾರಿ ರೀ ಬರ್ರಿ ಒಂದು ಟೀ ಅಲ್ವಾ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಶಾಂತಿ ರೋಹಿಣಿನ ಕರ್ಕೊಂಡು ಕಸ್ತೂರಿ ಮನೆಗೆ ಹೋಗ್ತಾ ಇರ್ತಾರೆ. ಮನೋಜ ಮತ್ತು ರೋಹಿಣಿ ಶಾಂತಿ ಕರ್ಕೊಂಡು ಹೋಗ್ತಾರೆ. ಯಾಕತ್ತೆ ನನಗೇನೂ ಆಗಿಲ್ಲ ಅತ್ತೆ, ನಾನು ಆರಾಮಾಗೇ ಇದ್ದೀನಿ ಅಂತ ಹೇಳ್ತಾಳೆ. ಎಷ್ಟು ಹೇಳಿದ್ರು ಶಾಂತಿ ಕೇಳೋದೇ ಇಲ್ಲ. ಕಸ್ತೂರಿ ಮನೆಗೆ ಹೋಗ್ತಾರೆ. ಹೋದ ತಕ್ಷಣ ಕಸ್ತೂರಿ ರೋಹಿಣಿನ ನೋಡಿ ತುಂಬಾ ಭಯ ಪಟ್ಕೊತಾಳೆ, ಎಲ್ಲಿ ಇವಳ ಆತ್ಮ ಆತ್ಮ ಇವಳ ಮೈ ಮೇಲೆ ಬಂದಿದ್ದು ಅಂಥೇಳಿ. ಅಲ್ಲಿ ಎಲ್ಲ ಪೂಜೆಯೂ ತಯಾರಾಗಿರುತ್ತೆ, ಸ್ವಾಮೀಜಿ ಕೂಡ ಬಂದಿರ್ತಾರೆ. ಹಾಗೆ ಅವಳನ್ನ ಇಲ್ಲಿ ಕುಂದಿರಿಸಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅತ್ತೆ ಪ್ಲೀಸ್ ಮನೋಜ್, ನನಗೇನು ಆಗಿಲ್ಲ, ಹೋಗ್ಬಿಡೋಣ ಬನ್ನಿ ಇಲ್ಲಿ ಅಂತ ಸೈಡಿಗೆ ಕರ್ಕೊಂಡೋಗಿ ಮನೋಜ್ ಹತ್ರ ಹೇಳ್ಕೊತಾರೆ. ಆದರೆ ಮನೋಜ್ ಮೊದಲೇ ಎದುರಿರ್ತಾನೆ, ಏನಾಗಲ್ಲ ನೀನು ಅಮ್ಮ ಹೇಳ್ದಂಗೆ ಕೇಳು ಅಂತ ಹೇಳಿಬಿಟ್ಟು ಮನೋ ರೋಹಿಣಿನ ಅಲ್ಲಿ ಪೂಜೆದಲ್ಲಿ ಕುಂದಿರಿಸ್ತಾರೆ. ಹಾಗೆ ಸ್ವಾಮೀಜಿಯವರು ಒಂದು ಕೋಲನ್ನು ತಗೊಂಡು ಚೆನ್ನಾಗಿ ಬಾರಿಸ್ತಾರೆ ರೋಹಿಣಿನ. ಅಯ್ಯೋ ಸಾಕು ಬಿಡಿ ಸಾಕು ಬಿಡಿ, ನಾನು ನೋವ್ತಾ ಇದೆ ಅಂಥೇಳಿ ತುಂಬಾ ಅಳ್ತಾ ಇರ್ತಾಳೆ ರೋಹಿಣಿ. ಆಗ ಸ್ವಾಮೀಜಿ ಹೇಳ್ತಾರೆ, ನೋಡಿ ಆತ್ಮಗೆ ಪೆಟ್ಟಾಗಿದೆ, ಹೇಗೆ ಅಳ್ತಾ ಇದೆ ನೋಡಿ, ಇದೇ ರೀತಿ ಅವಳಿಗೆ ಹೊಡಿತಾ ಇದ್ದರೆ ಅದು ಮೂರು ದಿವಸದಲ್ಲಿ ಓಡಿ ಹೋಗುತ್ತೆ ಅಂಥೇಳಿ ಹೇಳ್ತಾನೆ. ಸ್ವಾಮೀಜಿ ಮನೋಜನ್ಗೆ ಹೇಳ್ತಾನೆ, ತಗೋ ಇದೇ ಕೋಲಿಂತ್ರ ನೀನು ಬೆಳಗ್ಗೆ ಮತ್ತು ರಾತ್ರಿ ಎರಡು ಟೈಮು ಹೊಡಿಬೇಕು, ತುಂಬ ಬಲವಾಗಿ ಹೊಡಿಬೇಕು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ. ಬಲವಾಗಿ ಬಲವಾಗಿ ಅಂದರೆ ಯಾವ ರೀತಿ ಸ್ವಾಮೀಜಿ ಅಂಥೇಳಿ ಹೇಳ್ತಾನೆ. ಸ್ವಾಮೀಜಿ ಮತ್ತೆ ಆ ಕೋಲನ್ನು ಇಸ್ಕೊಂಡು ರೋಹಿಣಿಗೆ ಚೆನ್ನಾಗಿ ಹೊಡಿತಾನೆ. ಆವಾಗ ಎದ್ದು ಓಡೋಗ್ಬಿಡ್ತಾಳೆ ಆ ನೋವು ತಡ್ಕೊಳ್ಲಾರ್ದೆ. ಆಗ ಸ್ವಾಮೀಜಿ ಹೇಳ್ತಾನೆ, ಈ ರೀತಿ ಹೊಡಿಬೇಕು, ಆ ನೋವು ತಡ್ಕೊಳ್ಲಾರ್ದೆ ಅದು ಈ ರೀತಿ ಎದ್ದು ಓಡೋಗ್ಬೇಕು, ಆ ರೀತಿ ಬಾರಿಸ್ಬೇಕು ನೀನು, ತಗೋ ಇದನ್ನು ಮೂರು ದಿನ ಅಂತ ಹೇಳಿಬಿಟ್ಟು ಹೊಡಿ ಅಂಥೇಳಿ ಕೊಡ್ತಾನೆ. ಆಗ ರೋಹಿಣಿ ಮನಸ್ಸಲ್ಲೇ ಅನ್ಕೊತಿರ್ತಾರೆ, ಇವ್ರು ನನ್ನ ಪ್ರಾಣನೇ ತೆಗೆದು ಬಿಡ್ತಾನೆ ಇವನು ಅಂಥೇಳಿ. ಅಪ್ಪ ಎಷ್ಟು ಜೋರು ಹೊಡೆದ್ರು, ನಾನು ಒಳ್ಳೆ ಇಲ್ಲಿ ಇವ್ರ ಕೈಯಾಗ ಸಿಗಾಕ್ಕೊಂಡೆ ಅಂಥೇಳಿ ರೋಹಿಣಿ ತುಂಬಾ ಅಳ್ತಾ ಇರ್ತಾಳೆ. ಹಾಗೆ ಮನೋಜ ಮತ್ತು ಶಾಂತಿ ಯಾರ ಮಾತನ್ನು ಕೇಳಲ್ಲ. ಒಟ್ಟಿನಲ್ಲಿ ಆತ್ಮ ನಿನ್ನ ದೇಹ ಬಿಟ್ಟು ಹೋಗ್ಬೇಕಮ್ಮ ಅಂತ ಹೇಳಿಬಿಟ್ಟು ಹೇಳ್ಕೊಳ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಚಾನಲ್ನ ಯಾರೆಲ್ಲ ನೋಡಿದ್ದೀರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಕೂಡ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ ಕೂಡ. ವಿಡಿಯೋ ಎಲ್ಲರೂ ನೋಡಿದ್ದಕ್ಕೆ ತುಂಬ ಧನ್ಯ thank you.